ಆನೇಕಲ್ ತಾಲೂಕಿನ ಹೆಬ್ಗೋಡಿ ಸಮೀಪದಲ್ಲಿರುವ ಎಸ್ ಎಫ್ ಎಸ್ ಶಾಲಾ ಮೈದಾನದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಮಿಕ ಘಟಕದ ರಾಜ್ಯಾಧ್ಯಕ್ಷ ಎಚ್ ಎಂ ಅಂಬರೀಷ್ರವರ ನೇತೃತ್ವದಲ್ಲಿ ಫೆಬ್ರವರಿ ಮೂರು ಮತ್ತು ನಾಲ್ಕರಂದು ಕನ್ನಡಿಗರ ಸಂಭ್ರಮ ಆಯೋಜಿಸಲಾಗಿದೆ ಇನ್ನು ವಿಶೇಷವಾಗಿ ಫೆಬ್ರವರಿ ಮೂರರಂದು ಸಂಜೆ ಎರಡು ಮೂವತ್ತಕ್ಕೆ ಸಂಗೀತ ನಿರ್ದೇಶಕ ರಘು ದೀಕ್ಷಿತ್ ಹಾಗೂ ಹೆಸರಾಂತ ಗಾಯಕರಾದ ಚಂದನ್ ಶೆಟ್ಟಿರವರಿಂದ ಸಂಗೀತ ಸಂಭ್ರಮ ನಡೆಯಲಿದೆ ಹಾಗೆಯೇ ಫೆಬ್ರವರಿ ನಾಲ್ಕರಂದು ಖ್ಯಾತ ಹಿನ್ನೆಲೆ ಗಾಯಕರಾದ ರಾಜೇಶ್ ಕೃಷ್ಣನ್ ಮತ್ತು ನಿರೂಪಕಿ ಅನುಶ್ರೀ ಡ್ರಮ್ ವಾದಕ ಅರುಣ್ ಕುಮಾರ್ ಅನುರಾಧ ಭಟ್ ಐಶ್ವರ್ಯಾ ರಂಗರಾಜನ್ ಅಜಯ್ ವಾರಿಯರ್ ಶ್ರೀ ಹರ್ಷ ತಂಡದಿಂದ ಸಂಗೀತ ಸುದೇ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ನಡೆಯಲಿದ್ದು ಈ ಒಂದು ಕಾರ್ಯಕ್ರಮದಲ್ಲಿ ಜನಪ್ರತಿನಿಧಿಗಳು ಗಣ್ಯ ಮಾನ್ಯರು ನಟರು ಕನ್ನಡಪರ ಹೋರಾಟಗಾರರು ವಿಶೇಷವಾಗಿ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷ ಪ್ರವೀಣ್ ಕುಮಾರ್ ಶೆಟ್ಟಿರವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಲಿದ್ದು ಸಕಾಲಕ್ಕೆ ಕ್ಷೇತ್ರದ ಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಮಿಕ ಘಟಕದ ರಾಜ್ಯಾಧ್ಯಕ್ಷ ಎಚ್ಎಂ ಅಂಬರೀಷ್ ಪತ್ರಿಕಾ ಹೇಳಿಕೆಯಲ್ಲಿ ತಿಳಿಸಿದರು ಇನ್ನು ಪತ್ರಿಕಾ ಹೇಳಿಕೆಯಲ್ಲಿ ಕರ್ನಾಟಕ ರಕ್ಷಣಾ ವೇದ್ಯಕೀಯ ಪದಾಧಿಕಾರಿಗಳು ಹಾಜರಿದ್ದರು ಪ್ರತಿ ವರ್ಷ ಯಾನೆಕಲ್ ತಾಲೂಕಿನಲ್ಲಿ ಮೊಟ್ಟನ ಮೊಟ್ಟ ಮೊದಲನ ಬಾರಿಗೆ ಕನ್ನಡದ ಹಬ್ಬವನ್ನು ಹೆಬ್ಗುಡಿ ಗ್ರಾಮದಲ್ಲಿ ನಾವು ಬಂದಿದ್ವಿ ಅದೇ ನಿಟ್ಟಿನಲ್ಲಿ ಸುಮಾರು ಕಳೆದ ಎರಡೂವರೆ ದಶಕಗಳಿಂದ ನಾವು ಈ ಕನ್ನಡದ ಒಂದು ಹಬ್ಬವನ್ನು ವಿಶಿಷ್ಟ ರೀತಿಯಲ್ಲಿ ಆಚರಿಸ್ಕೊಂಡು ಬರ್ತಾ ಇದ್ವಿ ಪ್ರತಿ ವರ್ಷದಂತೆ ಈ ಸಾರಿನೂ ಸಹ ಎರಡು ದಿನಗಳ ಕಾಲ ಕನ್ನಡಿಗರ ಸಂಭ್ರಮ ಅಂತ ಒಂದು ದೊಡ್ಡ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ ಇದು ಎಸ್ ಎಫ್ ಎಸ್ ಶಾಲೆಯಲ್ಲಿ ನೀವು ಈಗಾಗಲೇ ನೋಡ್ತಾ ಇದ್ದೀರಾ ಆ ಶಾಲೆಯಲ್ಲಿ ಈ ಕಾರ್ಯಕ್ರಮ ಎರಡು ದಿನಗಳಲ್ಲಿ ನಡೀತಾ ಇದೆ ಶನಿವಾರ ಮತ್ತು ಭಾನುವಾರ ನಾಳೆ ಮತ್ತು ನಾಳಿದ್ದು ಈ ಕಾರ್ಯಕ್ರಮಕ್ಕೆ ನಮ್ಮ ಜನಪ್ರಿಯ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರು ಬರ್ತಾ ಇದ್ದಾರೆ ಮತ್ತು ನಮ್ಮ ಭಾಗದ ಹಿರಿಯ ಮುಖಂಡರು ಮತ್ತು ನಮ್ಮ ಗುರುಗಳಾದಂಥ ರಾಮಲಿಂಗರೆಡ್ಡಿ ಸಾಹೇಬರು ಬರ್ತಾ ಇದ್ದಾರೆ ಮತ್ತು ಜನಪ್ರಿಯ ಶಾಸಕರು ನಮ್ಮ ವಿದೇಶಿಗಳಾದ ಶಿವಣ್ಣವರು ಇರ್ತಾರೆ ಮತ್ತು ನಮ್ಮ ಲೋಕಸಭಾ ಸಂಸದರು ಸುರೇಶ್ ಅಣ್ಣವರು ಸಹ ಈ ಕಾರ್ಯಕ್ರಮದಲ್ಲಿ ಇರ್ತಾರೆ ಅದರಲ್ಲದರ ಜೊತೆಗೆ ಈ ಎರಡು ದಿನಗಳ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಮೊದಲನೇ ಬಾರಿಗೆ ಆನೆಕಲ್ ತಾಲೂಕಿಗೆ ನಮ್ಮ ಇಂಡಿಯಾ ಸ್ಟಾರ್ ಅಂತ ಹೇಳ್ಬೋದು ರಘು ದೀಕ್ಷಿತ್ ಅವರು ಅವರು ದೇಶ ವಿದೇಶಗಳಲ್ಲಿ ತಮ್ಮ ಒಂದು ಗಾಯನವನ್ನು ಎಲ್ಲ ದೇಶಗಳಲ್ಲಿ ನಡೆಸ್ಕೊಂಡು ಬರ್ತಾ ಇದ್ದಾರೆ ಅಂಥ ಒಂದು ರಘು ದೀಕ್ಷಿತ್ ಅವರು ಇವತ್ತು ನಮ್ಮ ಆನೆಕಲ್ ತಾಲೂಕಿಗೆ ಬರ್ತಾ ಇದಾರೆ ಅದು ಎಬ್ಗೂಡಿಗೆ ನಾವು ಕರೆಸ್ತಾ ಇದೀವಿ ಅವರ ಜೊತೆಗೆ ಚಂದನ್ ಶೆಟ್ಟಿ ಚಂದನ್ ಶೆಟ್ಟಿ ಮತ್ತು ರಘುದೀಕ್ಷ ರಘು ರಘು ದೀಕ್ಷಿತ್ ಅವರದ ಒಂದು ಕಾರ್ಯಕ್ರಮ ನಾಳೆ ಶನಿವಾರ ಇರುತ್ತೆ ಅದ್ರ ಜೊತೆಗೆ ಚಂದನ್ ಶೆಟ್ಟಿ ಜೊತೆಗೆ ನೃತ್ಯ ಬೇರೆ ಬೇರೆ ಎಲ್ಲ ಆಕ್ಟಿವ್ಲಿ ಇರ್ತವೆ ಅದು ಒಂದು ದಿವಸ ಕಾರ್ಯಕ್ರಮ ಎರಡನೇ ದಿವಸ ಕಾರ್ಯಕ್ರಮ ಮೊಟ್ಟ ಮೊದಲನೇ ಬಾರಿಗೆ ಕರ್ನಾಟಕದ ಇತಿಹಾಸದಲ್ಲಿ ನಲವತ್ತೆಂಟು ಜನ ವಾದ್ಯಗಾರರಿಂದ ಒಂದು ಲೈವ್ ಅಂದರೆ ಏನು ನಾವು ನೇರವಾಗಿ ಲೈವ್ ಪರ್ಫಾರ್ಮೆನ್ಸ್ ಅಂತ ಒಂದು ದೊಡ್ಡ ಕಾರ್ಯಕ್ರಮ ಅದನ್ನು ಕರ್ನಾಟಕದ ಫಸ್ಟ್ ಟೈಮ್ ನಾವು ಮಾಡ್ತಾ ಇದೀವಿ ಅವ್ರ ಅದ್ರ ಜೊತೆಗೆ ಆಡೋದಕ್ಕೆ ನಮ್ಮ ಕರ್ನಾಟಕದ ಹೆಸರಾಂತ ಗಾಯಕರಾದಂಥ ರಾಜೇಶ್ ಕೃಷ್ಣನ್ ಅವರು ಇರ್ತಾರೆ ಅನುರಾಧ ಭಟ್ ಅವರು ಇರ್ತಾರೆ ಐಶ್ವರ್ಯ ರಂಗರಾಜನ್ ಇರ್ತಾರೆ ಮತ್ತೆ ಅಜಯ್ ವಾರಿಯರ್ ಇರ್ತಾರೆ ಶ್ರೀಹರ್ಷ ಅವರು ಇರ್ತಾರೆ ಇನ್ನೊಬ್ಬರು ಇನ್ನಲೆ ಗಾಯಕರಾದಂಥ ಐಶ್ವರ್ಯ ಇರ್ತಾರೆ ಆಮೇಲೆ ಅಂಕಿತಾ ಕುಂಡ್ ಇರ್ತಾರೆ ಪೃಥ್ವಿ ಭಟ್ ಆಮೇಲೆ ಲಕ್ಷ್ಮೀ ವಿಜಯ್ ಅಂತ ಹಲವಾರು ಗಾಯಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಈ ಕಾರ್ಯಕ್ರಮ ಎರಡನೇ ಎರಡನೇ ದಿವಸ ನಡೀತಾ ಇದೆ ನಾಲ್ಕನೇ ತಾರೀಕು ಹಾಗಾಗಿ ಎರಡು ದಿನಗಳ ಕಾಲ ಬಹಳ ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ನಡೆಸ್ಕೊಂಡ್ ಬರ್ತಾ ಇದೀವಿ ಈ ಕಾರ್ಯಕ್ರಮಕ್ಕೆ ತಾವು ಮಾಧ್ಯಮದವರು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ಈ ಮಾ ಕಾರ್ಯಕ್ರಮನ ಹೆಚ್ಚು ಜನರಿಗೆ ತಲುಪೋದ್ರಲ್ಲಿ ನೀವು ಸಹಕಾರ ಮಾಡ್ತಾ ಇದ್ದೀರಾ ಇವತ್ ಮುಂದೇನು ಮಾಡಿದ್ರ ನಾಳೆನೋ ಮಾಡ್ತೀರಾ ಅಂತ ನಾನು ಭಾವಿಸ್ತಾ ಮತ್ತು ಈ ಕಾರ್ಯಕ್ರಮಕ್ಕೆ ನಾವು ಯಾರ್ಯಾರು ಬರ್ತಾರೋ ಅವ್ರಿಗೆಲ್ಲ ಪಾಸಸ್ ಕೊಡ್ತಾ ಇದೀವಿ ಪಾಸ್ ಯಾರಿಗೆ ಸಿಕ್ಕಿಲ್ವಾ ಅವರು ಫ್ಯಾಮಿಲಿ ಬರೋರಾದ್ರೆ ಖಂಡಿತ ಒಳಗಡೆ ಬರ್ಬೋದು ಅವ್ರಿಗೆ ಅವಕಾಶ ಇದೆ ಪಾಸು ನಾವು ಕೆಲವರು ಪಾಸ್ ಕೊಟ್ಟಿದ್ದೀವಿ ಇದು ಸುಮಾರು ತಾಲೂಕಿನಾದ್ಯಂತ ಮತ್ತು ಬೆಂಗಳೂರಿನ ಕೆಲವು ಭಾಗಗಳಿಂದ ಈ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ ಅವ್ರಿಗೂ ಸಹ ಪಾಸ್ ಕೊಡ್ತಾ ಇದ್ದೀವಿ ಸೊ ಪಾಸ್ ಇಲ್ಲದೆ ಅಂತ ಇಲ್ಲ ಅಂತ ಹೇಳಿ ಯಾರು ಮನೆ ಕೂತ್ಕೊಳ್ಳೋದು ಬೇಡ ಇದನ್ನ ನೇರವಾಗಿ ನೋಡೋಕೆ ಯಾರು ಇಚ್ಛೆ ಪಡ್ತಾರೋ ಅವರು ಫ್ಯಾಮಿಲಿ ಸಮೇತ ಬರೋಂಗಿದ್ರೆ ಅವರು ಖಂಡಿತ ಒಳಗಡೆ ಬರ್ಬೋದು ಅವರಿಗೆ ಆಸನದ ವ್ಯವಸ್ಥೆ ಮಾಡ್ತೀವಿ ಸುಮಾರು ನಾವು ಎಂಟು ಸಾವಿರ ಚೇರುಗಳ ವ್ಯವಸ್ಥೆ ಮಾಡಿದ್ದೀವಿ ಇಲ್ಲಿ ಒಂದು ಹನ್ನೊಂದು ಸಾವಿರ ಜನ ನಾವು ನಿರೀಕ್ಷೆ ಮಾಡ್ತೀವಿ ಹನ್ನೊಂದು ಸಾವಿರಕ್ಕಿಂತ ಜಾಸ್ತಿ ಬರ್ಬೋದು ನಾವು ಈಗಾಗಲೇ ಚೇರ್ಗಳು ಎಂಟು ಸಾವಿರ ಚೇರ್ ಹಾಕಿದಿವಿ ವಿಪಿ ಪಿಗೆ ಅಂತ ಒಂದು ಸಾವಿರ ಚೇರ್ ಹಾಕ್ಸಿದೀವಿ ಟೋಟಲ್ ಒಂಬತ್ತು ಸಾವಿರ ಚೇರ್ ನಾವು ವ್ಯವಸ್ಥೆ ಮಾಡಿದ್ದೀವಿ ಇನ್ನೂ ಒಂದು ಎರಡು ಸಾವಿರ ಜನ ಜಾಸ್ತಿ ಬರ್ಬೋದು ಅಂತ ನಿರೀಕ್ಷೆ ಇದ್ವಿ ಬಹಳ ದೊಡ್ಡ ಒಂದು ಕಾರ್ಯಕ್ರಮ ಎಲ್ಲರೂ ಬೇಗ ಅಂದ್ರೆ ಆರು ಗಂಟೆ ಅಷ್ಟೊತ್ತಿಗೆ ಬಂದು ತಮ್ಮ ತಮ್ಮ ಆಸುಗಳು ಕುತ್ಕೊಬೇಕು ಯಾಕಂದ್ರೆ ಎಲ್ಲ ಬಂದು ಜನ ಮೇಲೆ ಬಂದು ನಮಗೆ ಜಾಗ ಇಲ್ಲ ಜಾಗ ಇಲ್ಲ ಅಂತ ಯಾರು ಗಮನ ಪಟ್ಕೊಳ್ಳೋದು ಬೇಡ ಅದಕ್ಕೋಸ್ಕರ ಯಾರು ಬೇಗ ಬರ್ತಾರೋ ಅವರಿಗೆ ಬೇಗ ಪ್ರಿಯಾರಿಟಿಯಲ್ಲಿ ಚೇರ್ ಸಿಗುತ್ತೆ ಕೂತ್ಕೊಂಡ ಕಾರ್ಯಕ್ರಮ ನೋಡ್ಬೋದು ಇಂಥ ಕಾರ್ಯಕ್ರಮನ ಅವರು ಇಷ್ಟು ದಿವಸ ಬರೀ ಟಿ ವಿಗಳಲ್ಲಿ ಮಾತ್ರ ನೋಡ್ತಾ ಇದ್ರು ಅಂತ ಒಂದು ದೊಡ್ಡ ಕಾರ್ಯಕ್ರಮ ಇವತ್ತು ಅವ್ರ ಕಣ್ಣು ಮುಂದೆ ನಡೀತಾ ಇದೆ ಅವರ ಅಕ್ಕಪಕ್ಕದಲ್ಲಿ ನಡೀತಾ ಇದೆ ಅವರಿರೋ ಜಾಗದಲ್ಲಿ ನಡೀತಾ ಇದೆ ಹಾಗಾಗಿ ಎಲ್ಲರೂ ಸಕಾಲಕ್ಕೆ ಬಂದು ಈ ಕಾರ್ಯಕ್ರಮನು ನೇರವಾಗಿ ಹತ್ತಿರದಿಂದ ನೋಡಬೇಕು ಹಾಗಾಗಿ ಅಂಥವ್ರು ನೇರವಾಗಿ ಬಂದು ವೇದಿಕೆ ಮುಂಭಾಗ ನಾವು ಏನಾದ್ರಿಗೆ ಚೇರು ಕೊಟ್ಟಿದೀವಲ್ಲ ಆ ಚೇರ್ಗಳೆಲ್ಲ ಅವ್ರು ಅಂತ ಎಲ್ಲರ ಜನಗಳಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ವಿ ಮತ್ತು ಈ ಕಾರ್ಯಕ್ರಮ ಬಹಳ ಚೆನ್ನಾಗಿರುತ್ತೆ ಎಲ್ಲರೂ ತಮ್ಮ ಒಂದು ಶಾಂತಿಯುತಿಂದ ಈ ಕಾರ್ಯಕ್ರಮಕ್ಕೆ ಸಹಕಾರ ಕೊಡಬೇಕಂತ ನಾನು ನಮ್ಮ ತಾಲೂಕಿನ ಜನತೆಯ ಪರವಾಗಿ ಮನವಿ ಮಾಡ್ಕೊಳ್ತಾ ಇದ್ವಿ ಉದ್ದೇಶ ಮೊಟ್ಟ ಮೊದಲು ಆನೆಕಲ್ ತಾಲೂಕಿನಲ್ಲಿ ಮೂರು ಜಾಗದಲ್ಲಿ ಮಾತ್ರ ಕನ್ನಡ ರಾಜ್ಯೋತ್ಸವ ಆಚರಿಸ್ತಾ ಇದ್ರು ಒಂದು ಆನೇಕಲ್ನಲ್ಲಿ ಎರಡು ಅತ್ತಿ ಬೆಲಿನಲ್ಲಿ ಮೂರನೇದು ನಮ್ಮ ಹೆಬ್ಬಗೋಡಿನಲ್ಲಿ ಇಡೀ ಹೊಸೂರು ರೋಡ್ ಅಲ್ಲಿ ಮೂರು ಜಾಗದಲ್ಲಿ ಮಾತ್ರ ಕನ್ನಡ ರಾಜ್ಯೋತ್ಸವ ಆಚರಿಸ್ತಾ ಇದ್ರು ಅದನ್ನ ನಾವು ಹಂಗೆ ಕಂಟಿನ್ಯೂ ಮಾಡ್ಕೊಂಡ್ಬಂದ್ವಿ ಬಂದ್ವಿ ಈ ಬೆಂಗಳೂರು ಬೆಳೀತಾ ಬೆಳೀತಾ ಎಬ್ಗುಡಿ ಗ್ರಾಮ ಬೆಳೀತಾ ಬೆಳೀತಾ ಏನಾಯ್ತು ಇಲ್ಲಿ ಪರಭಾಷಿಕರು ಜಾಸ್ತಿ ಎಲ್ಲ ಭಾರತದಲ್ಲಿರುವಂಥ ಎಲ್ಲ ಜನಸಂಖ್ಯೆಯೂ ಇಲ್ಲಿ ಇದ್ದಾರೆ ಹಿಂದಿ ಮಾತಾಡೋರು ಗುಜರಾತಿ ಮಾತಾಡೋರು ಮಲಯಾಳಿ ಮಾತಾಡೋರು ತಮಿಳ್ನಾಡು ತಮಿಳು ಮಾತಾಡೋರು ಕೇರಳ ಮಾತಾಡೋರು ತೆಲುಗು ಮಾತಾಡೋರು ಎಲ್ಲ ಭಾಷಿಕರು ಇರುವಾಗ ಈ ಕನ್ನಡ ಭಾಷೆನ ಹೆಚ್ಚಿನ ಬೆಳೆಸಬೇಕು ಹೆಚ್ಚು ಕನ್ನಡ ಭಾಷೆಗೆ ಪ್ರಚಲಿತ ಬರಬೇಕು ಕನ್ನಡ ಉಳಿಸಬೇಕು ಅನ್ನೋ ನಿಟ್ಟಿನಲ್ಲಿ ಈ ಕನ್ನಡದ ಕಾರ್ಯಕ್ರಮ ಮಾಡ್ತಾ ಮಾಡ್ತಾ ನಾವು ಈ ಕನ್ನಡ ಸಂಭ್ರಮ ಅಂತ ಒಂದು ಕಾರ್ಯಕ್ರಮ ಸುಮಾರು ವರ್ಷಗಳಿಂದ ಮಾಡ್ತಾ ಇದ್ವಿ ಕನ್ನಡ ಬೆಳೆಸೋದು ಕನ್ನಡ ಉಳಿಸೋದು ಅಷ್ಟೇ ಇದ್ರ ಉದ್ದೇಶ ದಯವಿಟ್ಟು ಈ ಕಾರ್ಯಕ್ರಮಕ್ಕೆ ಬರುವಂಥವ್ರು ಯಾವುದೇ ರೀತಿಯ ಊಟ ಆಗಲಿ ವಾಟರ್ ಬಾಟ್ಲ್ಗಳಾಗಲಿ ನೀರಿನ ಬಾಟ್ಲು ಊಟದ್ದು ಅದೆಲ್ಲ ತರ್ಕೊಂಡ್ಬರ್ಬೇಡಿ ಯಾಕಂದ್ರೆ ಇಲ್ಲಿ ವಿಲೇಜ್ ಮಾಡಿದ್ರೆ ಅವರು ಶಾಲೆಯವ್ರಿಗೆ ನಾವು ತೊಂದರೆ ಇಷ್ಟ ಇಲ್ಲ ಮತ್ತು ಯಾರು ಬಿಡಿ ಸಿಗರೇಟ್ ಸೇರಿದಂಥವ್ರು ಆಗಲಿ ಬೇರೆ ಚಟಗಳಿರೋದು ದಯವಿಟ್ಟು ಈ ಕಾರ್ಯಕ್ರಮಕ್ಕೆ ಬಂದು ತೊಂದರೆ ಕೊಡಬೇಡಿ ಅಂತ ಮನವಿ ಮಾಡಿಕೊಂಡ್ರೆ ಈ ಕಾರ್ಯಕ್ರಮ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರು ನಮ್ಮ ಪ್ರವೀಣ್ ಕುಮಾರ್ ಶೆಟ್ಟಿ ಅವರ ಅಧ್ಯಕ್ಷತೆಯಲ್ಲಿ ನಡೀತಾ ಇದೆ ಈ ಕಾರ್ಯಕ್ರಮಕ್ಕೆ ನಾವೆಲ್ಲ ರಕ್ಷಣಾ ವೇದಿಕೆ ಪದಾಧಿಕಾರಿಗಳು ಮತ್ತು ನನ್ನ ಸಹೋದರ ಇನ್ನೊಬ್ಬ ಪುನೀತ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಇರ್ತಾರೆ ಮತ್ತು ಬಿಎಂಆರ್ ಇರ್ತಾರೆ ನಮ್ಮೆಲ್ಲ ತಾಲೂಕಿನ ಮತ್ತು ರಾಜ್ಯದ ಎಲ್ಲ ಪದಾಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಇರ್ತಾರೆ ಇದು ರಕ್ಷಣಾ ವೇದಿಕೆಯ ಕಾರ್ಯಕ್ರಮ ಕನ್ನಡದ ಹಬ್ಬ ಆಗಿರುತ್ತದೆ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕನ್ನಡಿಗರ ಸಂಭ್ರಮವನ್ನ ನಮ್ಮ ಎಬ್ಗುಡಿ ಎಚ್ ಎಂ ಅಂಬರೀಷ್ರವರ ನೇತೃತ್ವದಲ್ಲಿ ಎಲ್ಲ ತಂಡದ ವತಿಯಿಂದ ಈ ಸಾರಿ ಕೂಡ ಎಸ್ ಎಫ್ ಎಸ್ ಶಾಲೆಯ ಆವರಣ ಅಂದರೆ ಕಾಲೇಜ್ ಎಸ್ ಹೆಬ್ಗುಡಿ ಹತ್ರ ಆ ಒಂದು ಎಸ್ ಎಫ್ ಎಸ್ ಕಾಲೇಜಿನ ಒಳಗಡೆ ಒಂದು ಸಂಗೀತ ಸಂಭ್ರಮ ಮತ್ತು ಸಂಗೀತ ಸುದೆ ಅಂತ ಎರಡು ಕಾರ್ಯಕ್ರಮ ನಡೀತಾ ಇದೆ ಮತ್ತು ಈಗ ಇದೇ ತಿಂಗಳು ಅಂದರೆ ನಾಳೆ ಮೂರನೇ ತಾರೀಕು ಮತ್ತು ನಾಲ್ಕನೇ ತಾರೀಕು ಎರಡು ದಿನ ಕಾರ್ಯಕ್ರಮ ಇದೆ ಅದರ ಸಂಕ್ಷಿಪ್ತವಾಗಿ ನಮ್ಮ ಅಧ್ಯಕ್ಷರಾಗಿರುವಂತಹ ಮುಡೀಶ್ವರ್ ಅವರು ತಿಳಿಸಿದ್ದಾರೆ ಇದಕ್ಕೆ ಅವರು ಬಿಟ್ಟಿರುವಂತಹ ಕೆಲವು ಇದನ್ನು ಮಾತ್ರ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ ಇದೊಂದು ಫ್ಯಾಮಿಲಿ ಬಂದು ನೋಡುವಂತಹ ಕಾರ್ಯಕ್ರಮ ತುಂಬ ಅತ್ಯದ್ಭುತವಾದಂತಹ ಕಲಾ ತಂಡಗಳು ಬರುತ್ತೆ ಇಡೀ ರಾಜ್ಯಾದ್ಯಂತ ಇದು ಪಸರಿಸಿದೆ ಆ ಒಂದು ಕಲಾವಿದರು ಬಂದು ಈ ಕಾರ್ಯಕ್ರಮ ನಡೆಸ್ಕೊಡ್ತಾರೆ ಮುಖ್ಯವಾಗಿ ಹೆಸರಾಂತ ನಿರ್ ನಿರೂಪಕಿ ನಮ್ಮ ಅನುಶ್ರೀ ಅವರು ಕೂಡ ಬರ್ತಾ ಇದ್ದಾರೆ ಪ್ರತಿ ವರ್ಷ ಎಬ್ಗೋಡಿಗೆ ಬರ್ತಾರೆ ಅದೇ ರೀತಿ ಈ ಸಾರಿ ಕೂಡ ಅವರು ನಿರೂಪಣೆ ಮಾಡ್ತಾ ಇದ್ದಾರೆ ಮತ್ತು ಈ ಒಂದು ಕಾರ್ಯಕ್ರಮ ಎಲ್ಲರೂ ಬಂದು ನೋಡುವಂಥ ಕಾರ್ಯಕ್ರಮ ಆಗಿರುತ್ತೆ ಸೇಫ್ ಜಾಗ ಇದೆ ಇಲ್ಲಿ ಎಲ್ಲರೂ ಬಂದು ಅಚ್ಚುಕಟ್ಟಾಗಿ ಕುಳಿತು ಫ್ಯಾಮ್ಲಿ ಜೊತೆ ಬಂದು ನೋಡಬೇಕು ಮನೋರಂಜನೆಯನ್ನು ಪಡ್ಕೋಬೇಕು ಮತ್ತೆ ಈ ಒಂದು ಕಲಾ ತಂಡಕ್ಕೆ ಪ್ರೋತ್ಸಾಹ ನೀಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ ಕರ್ನಾಟಕ ರಕ್ಷಣಾ ವೇದಿಕೆಯ ವತಿಯಿಂದ ಎಬ್ಬಗೋಡಿನಲ್ಲಿ ನಮ್ಮ ಕನ್ನಡಿಗರ ಸಂಭ್ರಮ ಇದು ಇಪ್ಪತ್ತೈದು ವರ್ಷಗಳಿಂದ ಕನ್ನಡ ರಾಜ್ಯೋತ್ಸವ ನಮ್ಮ ಆನೇಕಲ್ ತಾಲೂಕಿನಲ್ಲಿ ನಡ್ಕೊಂಡು ಬರ್ತಾ ಇದೆ ಎಚ್ ಎಂ ಅಂಬರೀಷರಣನವರ ಸಾರಥ್ಯದಲ್ಲಿ ಇದೇ ಶನಿವಾರ ಮತ್ತು ಭಾನುವಾರ ಮೂರು ಮತ್ತು ನಾಲ್ಕನೇ ತಾರೀಕು ದೇ ಎಬ್ಗೋಡಿ ಎಸ್ ಎಫ್ ಎಸ್ ಆಟದ ಮೈದಾನದಲ್ಲಿ ಎಸ್ ಎಫ್ ಎಸ್ ಶಾಲೆ ಆಟದ ಮೈದಾನದಲ್ಲಿ ಕಾರ್ಯಕ್ರಮ ಅದ್ಧೂರಿಯಾಗಿ ನಮ್ಮ ಅಂಬರೀಷಣವರ ಸಾರಥ್ಯದಲ್ಲಿ ನಡೀತದೆ ಈ ಕಾರ್ಯಕ್ರಮಕ್ಕೆ ಮೊದಲನೇ ದಿನ ಸಂಗೀತ ಸಂಭ್ರಮ ಶ್ರೀ ರಘು ರಘು ದೀಕ್ಷಿತ್ ಸಾರ್ ಮತ್ತು ಶ್ರೀ ಚಂದನ್ ಶೆಟ್ಟಿ ಸಾರ್ ಅವರ ಇದರಿಂದ ಸಂಗೀತ ಸಂಭ್ರಮ ನಡೀತಾ ಇದೆ ಎರಡನೇ ದಿನ ನಾಲ್ಕು ನಾಲ್ಕನೇ ತಾರೀಕು ಭಾನುವಾರ ಹಿನ್ನೆಲೆ ಗಾಯಕರಾದ ರಾಜೇಶ್ ಕೃಷ್ಣನ್ನು ಅವರ ತಂಡದ ವತಿಯಿಂದ ಸಂಗೀತ ಸುದೇ ನಡೀತಾ ಇದೆ ಅವರ ನಿರೂಪಣೆಯಾಗಿ ಅನುಶ್ರೀ ಆ್ಯಂಕರ್ ಅನುಶ್ರೀ ಅವರು ಬರ್ತಾ ಇದ್ದಾರೆ ಈ ಕಾರ್ಯಕ್ರಮವನ್ನು ನಮ್ಮ ಆನೆಕಲ್ ತಾಲೂಕಿನ ಜನತೆ ಅತಿ ಹೆಚ್ಚಾಗಿ ಬಂದು ಕಣ್ ಮನವಿ ಮಾಡ್ತಾ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಎಲ್ಲ ಪದಾಧಿಕಾರಿಗಳು ಆನೆಕಲ್ ತಾಲೂಕಿನ ವಿಶೇಷವಾಗಿ ಆನೆಕಲ್ ತಾಲೂಕಿನ ಪದಾಧಿಕಾರಿಗಳು ಮತ್ತು ಇಡೀ ರಾಜ್ಯ ರಾಜ್ಯದ ಪದಾಧಿಕಾರಿಗಳು ಬೆಂಗಳೂರು ನಗರದ ಪದಾಧಿಕಾರಿಗಳು ಎಲ್ಲ ಕರವೇ ಕುಟುಂಬ ಇ ಇರುತ್ತೆ ಇದಕ್ಕೆ ವಿಶೇಷವಾಗಿ ನಮ್ಮ ಉಪಮುಖ್ಯಮಂತ್ರಿಗಳಾದಂತಹ ಡಿ ಕೆ ಶಿವಕುಮಾರ್ ಸಾಹೇಬರು ಬರ್ತಾ ಇದ್ದಾರೆ ಮತ್ತು ಡಿ ಕೆ ಸುರೇಶಣ್ಣ ಸಾಹೇಬರು ಬರ್ತಾ ಇದ್ದಾರೆ ಇದೇ ತಾಲೂಕಿನ ನಮ್ಮ ಹಿರಿಯರಾದಂತಹ ರಾಮಲಿಂಗಾಡಿ ಸಾಹೇಬರು ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರಾದ ಬಿ ಶಿವ ಶಿವಣ್ಣನವರು ಸಹ ಈ ಕಾರ್ಯಕ್ರಮದಲ್ಲಿ ಇರ್ತಾರೆ ಮತ್ತು ನಮ್ಮ ರಾಜ್ಯಾಧ್ಯಕ್ಷರಾದಂಥ ಪ್ರವೀಣ್ ಕುಮಾರ್ ಶೆಟ್ಟಿ ಸಾರ್ ಅವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ನಡೆಯುತ್ತೆ ಇದೇ ಈ ಕಾರ್ಯಕ್ರಮಕ್ಕೆ ಆ ಅಂಬರೀಷ್ ಅಣ್ಣನವರ ಜೊತೆಯಲ್ಲಿ ಕೈ ಬಲಪಡಿಸಲು ನಮ್ಮ ಪುಟ್ಟೇಶಣ್ಣನವರು ಅಣ್ಣನವರು ಮತ್ತು ಎಲ್ಲ ಆತ್ಮೀಯ ನಮ್ಮ ಕರವೇ ಕುಟುಂಬ ಸ್ನೇಹಿತರು ಜೊತೆಯಲ್ಲಿದ್ದು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಯಶಸ್ವಿಯಾಗಿ ನಡೆಯುತ್ತೆ ಆ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಲು ನಮ್ಮ ಮಾಧ್ಯಮದ ಸ್ನೇಹಿತರು ಸಹ ಅವ್ರ ಜೊತೆಯಲ್ಲಿ ನಮ್ಮ ಜೊತೆಯಲ್ಲಿ ನೀವು ಸಹ ಇರಬೇಕೆಂದು ನಾವು ಮನವಿ ಮಾಡ್ತಾ ಕಾರ್ಯಕ್ರಮವನ್ನು ಎಲ್ಲರೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ